ನಮ್ಮನ್ನು ಉಂಟು ಮಾಡಿದ ದೇವರು ನಮ್ಮ ಬಗ್ಗೆ ಏನು ಆಲೋಚನೆ ಇಟ್ಕೊಂಡಿದ್ದಾನಪ್ಪ ಅಂತಂದ್ರೆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ತಂದೆ ತಾಯಿ ಅಥವಾ ಈಗ ನಿಮ್ಮ ಇಲ್ಲಿ ಎಷ್ಟೋ ಜನ ತಂದೆ ತಾಯಂದ್ರಿದ್ದೀರಿ, ನಿಮ್ಮ ಮಕ್ಕಳ ಬಗ್ಗೆ ನಾನು ಯಾವಾಗ ಒಂದ್ಸರಿ ಹೇಳಿದೆ ನಿಮಗೆ, ಏನಂದ್ರೆ ನಿಮ್ಮ ಮಕ್ಕಳ ಬಗ್ಗೆ ನೀವು ಒಂದು 4 ಸಾಲುಗಳು ಬರೀರಿ, ನಿಮ್ಮ ಮಕ್ಕಳು ಹೆಂಗಿರ್ಬೇಕಂತೇಳಿ ನೀವು ಬಯಸ್ತೀರಿ ಅಂತ ಒಂದು 4 ಸಾಲುಗಳು ಬರೀರಿ ಅಂತೇಳಿ ನಿಮ್ಮ ಕೈಗೆ ಪೆನ್ ಪುಸ್ತಕ ಕೊಟ್ಟರೆ ನೀವು ಈ ರೀತಿ ಬರೀತೀರ, ನಮ್ಮ ಮಕ್ಕಳು ಸತ್ಯನಾಶವಾಗಿ ಹೋಗ್ಬೇಕು, ಅವರು ಚೆನ್ನಾಗಿ ಓದಲೇಬಾರ್ದು, ಎಲ್ಲದ್ರಾಗೂ ಫೇಲ್ ಆಗಬೇಕು, ಕಷ್ಟ ಅನುಭವಿಸ್ಬೇಕು, ಅವ್ರ ರೋಗದಾಗಿರ್ಬೇಕು, ಅವ್ರು ದರಿದ್ರರಾಗಿರ್ಬೇಕು, ಅವ್ರು ಬಡತನದಾಗಿರ್ಬೇಕು ಅಂತೇಳಿ ಬರೀತೀರಾ ನೀವು? ಹಲ್ಲೆಲೂಯಾ. ಈಗ ನಿಮ್ಮ ಮಕ್ಕಳು ನಿಮ್ಗೆ ಇದ್ದಾರೆ, ನಿಮ್ಮ ಮಕ್ಕಳ ಬಗ್ಗೆ ಒಂದು 4 ಸಾಲು ಬರೀರಿ ಅಂದ್ರೆ ನೀವು ಆ ರೀತಿಯಾಗಿ ಬರೀತೀರಾ? ಆ ರೀತಿಯಾಗಿ ಬರೆಯೋದಿಲ್ಲ. ಏನ್ ಬರೀತೀರಿ ಅಂತಂದ್ರೆ, ನೀವು ಏನಂತ ಬರೀತೀರಪ್ಪ ಅಂದ್ರೆ ಈ ರೀತಿಯಾಗಿ ಬರೀತೀರಿ, ನನ್ನ ಮಗನು ಎಲ್ಲದರಲ್ಲಿ ಜ್ಞಾನವಂತನಾಗಿರ್ಬೇಕು. ಹಲ್ಲೆಲೂಯಾ. ನಮ್ಮ ಮಕ್ಕಳು, ನನ್ನ ಮಗಳು ಎಲ್ಲದರಲ್ಲಿ ವಿದ್ಯಾವಂತಳು, ಜ್ಞಾನವಂತಳಾಗಿರ್ಬೇಕು. ನಮ್ಮ ಮಕ್ಕಳು ಯಾವಾಗಲೂ ಸಮೃದ್ಧಿಯುಳ್ಳವರಾಗಿರ್ಬೇಕು. ನಮ್ಮ ಮಕ್ಕಳು ಆರೋಗ್ಯವಂತರಾಗಿರ್ಬೇಕು. ನಮ್ಮ ಮಕ್ಕಳು ದಷ್ಟಪುಷ್ಟಿ ಆಗಿರ್ಬೇಕು. ನಮ್ಮ ಮಕ್ಕಳು ಬಲಿಷ್ಠರಾಗಿರ್ಬೇಕು. ನಮ್ಮ ಮಕ್ಕಳು ಐಶ್ವರ್ಯವಂತರಾಗ್ಬೇಕಂತೇಳಿ ನಿಮ್ಮ ಮಕ್ಕಳ ಬಗ್ಗೆ ನೀವು ಬರೀತೀರಿ. ಕೆಲವರು ಅಂತಾರೆ, ತಂದೆ ಚಿತ್ತ ಏನಂತ ನಮಗೆ ಗೊತ್ತಿಲ್ರಿ, ತಂದೆ ಚಿತ್ತ ಏನಂತ ನಮಗೆ ಗೊತ್ತಿಲ್ರಿ. ಈಗ ಒಂದು ಉದಾಹರಣೆಯಾಗಿ ಈಗ ನಮ್ಮ ಮಗಳನ್ನ ಹೋಗಿ ನೀವು ಕೇಳ್ರಿ, ಏನಮ್ಮ ನೀನ್ ಚೆನ್ನಾಗಿ ಓದಿ ಪಾಸ್ ಆಗ್ಬೇಕನ್ನೋದು ನಿಮ್ಮ ಅಪ್ಪನ ಇಷ್ಟನಾ, ಅಥವಾ 6 ಕಾರ್ ಸಬ್ಜೆಕ್ಟು ಫೇಲ್ ಆಗೋದು ನಿಮ್ಮ ಅಪ್ಪನ ಇಷ್ಟ ಅಂತಂದ್ರೆ ಏನ್ ಹೇಳ್ಬೋದು ಬಹುಶಃ? ಹಲ್ಲೆಲೂಯಾ, ಹಲ್ಲೆಲೂಯಾ. ಏನ್ ಹೇಳ್ಬೋದು? ಇಲ್ರಿ, 6 ಕಾರ್ ಸಬ್ಜೆಕ್ಟ್ನಾಗ ಫೇಲ್ ಆಗೋದೇ ನಮ್ಮ ಅಪ್ಪಗೆ ಇಷ್ಟ ಅಂತ ಹೇಳ್ಬೋದಾ? ಇಲ್ಲ. ಏನಂತ ಹೇಳ್ಬೋದು? ಇಲ್ರಿ, ಚೆನ್ನಾಗಿ ಓದಿದ್ರೆ ನಮ್ಮ ಅಪ್ಪಗೆ ಭಾಳ ಖುಷಿ ರೀ. ಹಲ್ಲೆಲೂಯಾ, ಅದೇ ನಮ್ಮ ಅಪ್ಪನ ಇಷ್ಟ. ಮತ್ತು ಅದಕ್ಕೋಸ್ಕರ ನಮ್ಮ ಅಪ್ಪ ಏನ್ ಬೇಕಾದ್ರೂ ಮಾಡ್ತಾನ್ರಿ. ಗೈಡ್ ಬೇಕಂದ್ರೆ ಗೈಡ್ ತಂದು ಕೊಡ್ತಾನೆ, ಏನ್ ಬೇಕಂದ್ರೆ ಅದು ತಂದು ಕೊಡಕ್ಕೆ ನಮ್ಮ ಅಪ್ಪ ರೆಡಿ ಅದಾನೆ ಅಂತ ಹೇಳ್ಬೋದು. ಹಲ್ಲೆಲೂಯಾ. ಹಾಗಾದ್ರೆ ದೇವ್ರ ಮಕ್ಕಳ ಗಮನಿಸ್ರಿ, ತಂದೆಯಾದ ದೇವರು ಕೂಡ ನಮ್ಮ ಕುರಿತು ಅದೇ ರೀತಿಯಾಗಿ ಬಯಸ್ತಾ ಇದ್ದಾನೆ, ನಾವು ಎಲ್ಲಾ ವಿಷಯಗಳಲ್ಲಿ ಸಮೃದ್ಧಿಯಾಗಿ ಇರಬೇಕೆಂಬುದಾಗಿ. ಹಲ್ಲೆಲೂಯಾ. ಒಬ್ಬ ವ್ಯಕ್ತಿ ಬಂದು ಈ ರೀತಿ ಕೇಳ್ತಾನೆ, ಒಬ್ಬ ಕುಷ್ಠರೋಗಿ ಬಂದು ಯೇಸು ಸ್ವಾಮಿ ಬಳಿಯಲ್ಲಿ ಈ ರೀತಿ ಕೇಳ್ತಾನೆ, ಏನಂತಂದ್ರೆ, ಏನಂತ ಕೇಳ್ತಾನಂದ್ರೆ, ಅಯ್ಯ ನಾನು ಕುಷ್ಠರೋಗದಿಂದ ಬಾಧೆ ಪಡ್ತಾ ಇದ್ದೇನೆ, ನಿನಗೆ ಮನಸ್ಸಿದ್ರೆ, ನಿನ್ ಚಿತ್ತವಾದ್ರೆ, ನಿನಗಿಷ್ಟ ಇದ್ರೆ ನನ್ನನ್ನು ಗುಣಪಡಿಸಬಲ್ಲೆ. ಅಲ್ಲಲ್ಲ ಯೇಸು ಸ್ವಾಮಿ ಹೇಳ್ತಾನೆ, ಮಗನೇ ನನಗೆ ಮನಸ್ಸುಂಟು, ನೀನು ಶುದ್ಧನಾಗು. ಅಲ್ಲೆಲೂಯ. ನನ್ನ ಚಿತ್ತ ಏನ್ ಗೊತ್ತಾ? ರೋಗದಿಂದ ಬಳಲುವುದು ನನಗಿಷ್ಟ ಇಲ್ಲ. ಅಲ್ಲೆಲೂಯ.
ದರಿದ್ರರಾಗಿರುವುದು ಆತನಿಗೆ ಇಷ್ಟವಿಲ್ಲ, ಬಡತನದಲ್ಲಿ ಇರುವುದು ಆತನಿಗೆ ಇಷ್ಟ ಇಲ್ಲ, ಸಾಲದಲ್ಲಿರುವುದು ಆತನಿಗೆ ಇಷ್ಟ ಇಲ್ಲ. ಹಾಗಾದ್ರೆ ಆತನ ಇಷ್ಟ ಏನಾಗಿದೆ, ಆತನ ಚಿತ್ತ, ತಂದೆಯ ಚಿತ್ತ ಏನಾಗಿದೆ ಅಂತಂದ್ರೆ ನಾವು ಸಮೃದ್ಧಿ ಉಳ್ಳವರಾಗಿರಬೇಕೆನ್ನುವಂಥದ್ದು ಆತನ ಚಿತ್ತವಾಗಿದೆ. ಅಲ್ಲೆಲೂಯ. ಯಾಕೆ ಅಂತಂದ್ರೆ, ಯಾಕ್ರಿ ಹಂಗೆ ನಮ್ಮ ಬಗ್ಗೆ ಯಾಕೆ ತಂದೆ ಅಷ್ಟು ಬಯಸ್ತಾನಂದ್ರೆ, ಆತನು ನಮ್ಮ ತಂದೆಯಾಗಿದ್ದಾನೆ. ಅಲ್ಲಲೂಯ. ಆ ತಂದೆ ಬಗ್ಗೆ ಬೈಬಲ್ ವಾಕ್ಯ ಹೇಳ್ತದೆ, ಆತನು ಕನಿಕರವುಳ್ಳ ತಂದೆ. ಹಲಲೂಯ. ಪೂರ್ಣ ಪ್ರೀತಿಯುಳ್ಳ ತಂದೆ, ನಮ್ಮನ್ನು ಸಂತೈಸುವ ತಂದೆ, ಹಲಲೂಯ, ಉದ್ಧರಿಸುವ ತಂದೆ, ನಮಗೆ ಸಹಾಯಕನಾಗಿ ನಿಲ್ಲುವ ತಂದೆ, ನಮ್ಮನ್ನು ಸೃಷ್ಟಿಸಿದ ತಂದೆ, ನಮ್ಮನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿರುವ ತಂದೆ ಆತನು. ಅಲ್ಲೆಲೂಯ. ನಮ್ಮ ಬಗ್ಗೆ ಆತನು ಯಾವಾಗಲೂ ಏನನ್ನ ಬಯಸ್ತದನಪ್ಪ ಅಂತಂದ್ರೆ, ನಮ್ಮ ಕುರಿತು ಆತನು ಒಳ್ಳೆಯದನ್ನ ಬಯಸ್ತಾ ಇದ್ದಾನೆ. ಅಲ್ಲೆಲೂಯ. ಹಾಗಾದ್ರೆ ಇವತ್ತು ನಮ್ಮ ಆಲೋಚನೆಗಳು ಚೇಂಜ್ ಆಗ್ಬೇಕು. ಹಿಂಗೆ ಇರುವುದು ನಮ್ಮ ತಂದೆಯ ಚಿತ್ತವಲ್ಲ. ಅಲ್ಲಲೂಯ. ಅಂದ್ರೆ ಏನು, ನಾವು ಸೋಲಿನಲ್ಲಿರುವುದು ತಂದೆಯ ಚಿತ್ತವಲ್ಲ, ನಾವು ಕೊರತೆಯಲ್ಲಿರುವುದು ತಂದೆಯ ಚಿತ್ತವಲ್ಲ, ನಾವು ರೋಗದಲ್ಲಿರುವುದು ತಂದೆಯ ಚಿತ್ತವಲ್ಲ. ತಂದೆಯ ಚಿತ್ತ ಏನಂದ್ರೆ ನಾವು ಸಮೃದ್ಧಿ ಉಳ್ಳವರಾಗಿರಬೇಕೆನ್ನುವಂಥದ್ದು ತಂದೆಯ ಚಿತ್ತವಾಗಿದೆ.